ಕಿತ್ತೂರು ಕರ್ನಾಟಕಕ್ಕೆ ಪ್ರತ್ಯೇಕ ಸಚಿವಾಲಯ ಸ್ಥಾಪಿಸುವ ಬಗ್ಗೆ ಮಿನಿಸ್ಟರ್ ಸತೀಶ್ ಜಾರಕಿಹೊಳಿ ಏನಂದ್ರು? ಹೌದು, ಬೆಳಗಾವಿ ಜಿಲ್ಲೆ ಕ್ರಾಂತಿನೆಲ ಚೆನ್ನಮ್ಮ ಕಿತ್ತೂರಿನಲ್ಲಿ 201ನೇ ಚೆನ್ನಮ್ಮನ ಕಿತ್ತೂರು ಜಯಂತ್ಯೋತ್ಸವ ಸಂಭ್ರಮ ಇದೇ ತಿಂಗಳು 23, 24 ಹಾಗೂ 25ರಂದು ಅದ್ದೂರಿಯಾಗಿ ನಡೆಸಲು ಎಲ್ಲ ಗಣ್ಯರು, ಅಧಿಕಾರಿಗಳು, ಚೆನ್ನಮ್ಮನ ಅಭಿಮಾನಿಗಳ ಸಮ್ಮುಖದಲ್ಲಿ ತೀರ್ಮಾನ ಮಾಡಲಾಯಿತು. ಪೂಜ್ಯ ಕಲ್ಮಠ ಶ್ರೀಗಳ ದಿವ್ಯ ಸಾನ್ನಿಧ್ಯದಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವ ಸತೀಶ್ ಜಾರಕಿಹೊಳಿ ಹಾಗೂ ಶಾಸಕ ಬಾಬಾ ಸಾಹೇಬ್ ಪಾಟೀಲ್ ಅಧ್ಯಕ್ಷತೆಯಲ್ಲಿ ಜಿಲ್ಲಾಧಿಕಾರಿ ಮೊಹಮ್ಮದ್ ರೋಷನ್, ಎಸ್ಪಿ ಭೀಮಶಂಕರ್ ಗುಲೇದ್, ಸಿಇಒ ರಾಹುಲ್ ಶಿಂದೆ ಹಾಗೂ ಎಸಿ ಪ್ರವೀಣ್ ಜೈನ್ ಹಾಗೂ ಪಿಡಬ್ಲ್ಯೂಡಿ ಕಾರ್ಯನಿರ್ವಾಹಕ ಅಭಿಯಂತರರು ಆದ ಎಸ್ಎಸ್ ಸೋಬರದ ಹಾಗೂ ಕನ್ನಡ ಸಾಂಸ್ಕೃತಿಕ ಇಲಾಖೆ ಉಪನಿರ್ದೇಶಕರು ಆದ ವಿದ್ಯಾವತಿ ಭಜಂತ್ರಿ ಹಾಗೂ ಎಲ್ಲ ಇಲಾಖೆಗಳ ಅಧಿಕಾರಿಗಳ ಮಾರ್ಗದರ್ಶನದಲ್ಲಿ ನಡೆದ ಈ ಪೂರ್ವಭಾವಿ ಸಭೆಯಲ್ಲಿ ಅರ್ಥಪೂರ್ಣವಾಗಿ ಆಚರಣೆ ಮಾಡಲು ನಿರ್ಧಾರ ಮಾಡಲಾಯಿತು.
ಕೋಟಿ ಹಣವನ್ನ ಕೊಡ್ತಾ ಇದ್ದಾರೆ. ಮೊನ್ನೆ ನಮ್ಮ ಶಾಸಕರು ಸಹ ಅದನ್ನು ಅತ್ಯಂತ ಸದುಪಯೋಗ ಮಾಡ್ತಾ ಇದ್ದಾರೆ. ಬಹುಶಃ ನೀವೆಲ್ಲ ಮೇನ್ ರೋಡು ಒಂದು ಅಗಲೀಕರಣಗಳ ಮುಖಾಂತರ ಸುಂದರಗೊಳ್ಳಲಿಕ್ಕೆ ಕಾರಣೀಕರ್ತರಾಗ್ತಾ ಇದೆ. ಹೀಗೆ ಹತ್ತು ಹಲವು ಏನು ಯೋಜನೆಗಳು ನಿರಂತರವಾಗಿ ಯೋಜನೆಗಳು ಇರಲಿ ಅಂತಕ್ಕಂಥ ಮಾತನ್ನು ಹೇಳ್ತಾ, ಈ ಉತ್ಸವಕ್ಕೆ ಸರ್ಕಾರವೂ ಸಹ ಹೆಚ್ಚಿನ ಕಾಳಜಿ ವಹಿಸಿ ಬಹಳ ಅತ್ಯಂತ ವಿಜೃಂಭಣೆಯಿಂದ ಈ ಉತ್ಸವವನ್ನು ಆಚರಣೆ ಮಾಡಲಿ. ಅದರ ಜೊತೆಗೆ ಕಿತ್ತೂರು ನಾಡಿನ ಎಲ್ಲ ಜನತೆಯೂ ಸಹ ಅಷ್ಟೇ ಉತ್ಸಾಹದಿಂದ ಪಾಲ್ಗೊಂಡು ಈ ಉತ್ಸವವನ್ನ ಅತ್ಯಂತ ವಿಜೃಂಭಣೆಯಿಂದ ನಾವೆಲ್ಲ ಈ ವಿಜಯೋತ್ಸವನ್ನ ದಲ್ಲಿ ಪಾಲ್ಗೊಂಡು ಈ ಕಾರ್ಯಕ್ರಮವನ್ನ ಯಶಸ್ವಿ ಮಾಡೋಣ ಅಂತ ಹೇಳಿ ಸರ್ವರಿಗೂ ಶುಭ ನಾಗರಿಕ.
ಇರುವಂತ ರಾಣಿ ಚೆನ್ನಮ್ಮನ ಆ ಮನೆ ಏನಿದೆ, ಅದು ಒಂದು ಮಾಲ್ಕಿ ಆಸ್ತಿ ಆಗಿದೆ ಸರ್. ಆ ಓನರ್ ಬಹಳ ತೀವ್ರ ಅನಾರೋಗ್ಯದಿಂದ ಅವರು ಸ್ವಲ್ಪ ಬೆಡ್ ರೆಸ್ಟ್ ಅಲ್ಲಿದ್ದಾರೆ. ಆದ್ರೂ ನನ್ನ ತಹಶೀಲ್ದಾರರು ಹಾಗೂ ಉಪವಿಭಾಗಾಧಿಕಾರಿಗಳು ಖುದ್ದಾಗಿ ಒಮ್ಮೆ ರೋಣ ಹೋಗಿ, ಮತ್ತೊಮ್ಮೆ ಗದಗ ಹೋಗಿ ಅವರ ಜೊತೆ ಮಾತಾಡಿಕೊಂಡು ಬಂದಿದ್ದಾರೆ. ಫಸ್ಟ್ ಟೈಮ್ ಅವರು ನಾವು ಡೈರೆಕ್ಟ್ ಪರ್ಚೇಸ್ ಒಪ್ಕೊಳ್ತೀವಿ ಅಂತ ಹೇಳಿದ್ರು ಸರ್. ಆವಾಗ ಇಡೀ ಫೈಲ್ ಅನ್ನು ನಾವು 2 ತಿಂಗಳು ಕೂತ್ಕೊಂಡು ಬಿಲ್ಡಪ್ ಮಾಡಿ ಪ್ರಪೋಸಲ್ ರೆಡಿ ಮಾಡಿದ್ವಿ. ಮತ್ತೆ ಎರಡನೇ ಸತಿ ಅವರಿಗೆ ಮೀಟಿಂಗ್ಗೆ ಬರ್ಲಿಕ್ಕೆ ಹೇಳುವಾಗ ನಾವು ಬರ್ಲಿಕ್ಕೆ ಆಗಲ್ಲ, ಸ್ವಲ್ಪ ಅನಾರೋಗ್ಯದಿಂದ ನಾನು ಬರ್ಲಿಕ್ಕೆ ಆಗಲ್ಲ ಅಂತ ಅವರು ಹೇಳಿದ ನಂತರ ಪುನಃ ಮೂರನೇ ಸತಿ ನಾವು ಪ್ರಯತ್ನ ಮಾಡುವಾಗ ಈ ಒಂದು ಡೈರೆಕ್ಟ್ ಪರ್ಚೇಸ್ ಮೆಕ್ಯಾನಿಸಮ್ ಏನಿದೆ ಅದು ಮಾಡ್ಲಿಕ್ಕೆ ಸಾಧ್ಯ ಆಗಲ್ಲ ಅಂತ ಹೇಳಿ ನಮಗೆ ಗೊತ್ತಾಗಿದೆ. ಅದಾದ ನಂತರ ಮಾನ್ಯ ಸಚಿವರ ಪರ್ಮಿಷನ್ ತಗೊಂಡು ನಾವು ಇದನ್ನು ಪ್ರಾಧಿಕಾರದ ಮುಖೇನ ಇದನ್ನು ಡೈರೆಕ್ಟ್ ಪರ್ಚೇಸ್ ಬಿಟ್ಟು ಲ್ಯಾಂಡ್ ಅಕ್ವಿಸಿಷನ್ ಮಾಡ್ಲಿಕ್ಕೆ ನಾವು ಒಂದು ಕಡತವನ್ನು ನಾವು ಮೂವ್ ಮಾಡಿದ್ವಿ.
ಸದ್ಯಕ್ಕೆ ಸಾಹೇಬರು ಹೇಳಿದ ಹಾಗೆ ಪ್ರತಿ ಚದರ ಮೀಟರ್ಗೆ 10,000 ರೂಪಾಯಿ ಅಲ್ಲಿ ಬರ್ತಾ ಇದೆ. ಸುಮಾರು ಒಂದು 3 ಕೋಟಿ ರೂಪಾಯಿ ಆಗ್ಬೋದು ಸರ್. ತಾವು ಮತ್ತೆ ನಮ್ಮ ಕಂದಾಯ ಸಚಿವರು ಪ್ರಾಧಿಕಾರದ ಸಭೆ ತಗೊಳ್ಳುವಾಗ ಸರ್, ಆ ಸಭೆಗೆ ನಾನು ಈ ಪ್ರಸ್ತಾವವನ್ನು ತರಿಸಿ ತಮ್ಮ ಪರ್ಮಿಷನ್ ತಗೊಂಡು ಇದನ್ನು ನಾವು ಎಕ್ವೈರ್ ಮಾಡ್ತೀವಿ. ನಮಗೆ ಬಹುಶಃ ಇನ್ನೊಂದು 3-4 ತಿಂಗಳ ಒಳಗಡೆ.
ಇದಕ್ಕಾಗಿ ಒಂದಿಷ್ಟು ರಿಪೇರಿ, ವೀಡ್ ಕಟ್ಟರ್ ಇವನ್ನೆಲ್ಲ ಬಳಸಿ ಸರ್.
ಕಾರ್ಪೊರೇಷನ್ ನಮಗೆ ದುಡ್ಡು ಕೊಡುತ್ತೆ ಅಂತ.
ಅಲ್ಲ, ನಮಗೆ ಈ ಉತ್ಸವಕ್ಕಾಗಿ ನಮ್ಗೆ ಒಂದಿಷ್ಟು ಖರ್ಚು ಬೇರ್ ಮಾಡೋ ಸಲುವಾಗಿ ನಮಗೆ ಫೈನಾನ್ಷಿಯಲ್ ಬರ್ಡನ್.
ಎಷ್ಟು ಹೋದ ಸಲ ಎಷ್ಟು ಮಾಡಿರಿ? ಪಂಚಾಯತಿಂದ ಎಷ್ಟು ಖರ್ಚು?
ನಮ್ದು ಒಂದು 6 ಲಕ್ಷದವರೆಗೂ ಖರ್ಚು ಬರ್ತದೆ ಸರ್. ಈಗ ಎರಡು ಉತ್ಸವ ಈ ಹಿಂದೆ ಯಾವತ್ತೂ ಬಂದಿಲ್ಲ ಸರ್. ಈ ಹಿಂದಿನ ಬಿಲ್ ನಾವು ಕೊಡದೇ ಇರೋದಕ್ಕೆ ಅವ್ರು ಈ ಸಾರಿ ನಮ್ಗೆ ನಾವು ಸರ್ವಿಸ್ ಕೊಡಲ್ಲ ಅಂತ ಹೇಳ್ತಿದ್ದಾರೆ ಸರ್.
ಲಾಸ್ಟ್ ಇಯರ್ ಆಲ್ಸೋ ಅವರು ಒಂದು 10 ಲಕ್ಷ ಡಿಮಾಂಡ್ ಮಾಡಿದ್ದಾರೆ ಸರ್. ಬಟ್ ನಮಗೆ ಸ್ವಲ್ಪ ಬಡ್ಜೆಟ್ ಸೆಟ್ ಆಗಲಿಲ್ಲ ಅಂತ ಹೇಳಿ ನಾವು ಅವರಿಗೆ ಕೊಡ್ಲಿಕ್ಕೆ ಆಗಲಿಲ್ಲ. ಈ ವರ್ಷ ತಾವು ಪರ್ಮಿಷನ್ ಕೊಟ್ಟಿದ್ದಾರೆ ಅಂದ್ರೆ ಸ್ವಲ್ಪ ಅಲೋಕೇಶನ್ ಇಟ್ಕೊಳ್ಳಿ.
ಅಲ್ಲ, ಪ್ರೊವಿಷನ್ ಮಾಡಿದ್ವಿ.
ಸರ್, ಸಬ್ಮಿಷನ್ ಸರ್, ಅದು ವೆಹಿಕಲ್ ಸರ್, ಕಾರ್ಪೊರೇಷನ್ ಇಂದ ಸ್ವೀಪಿಂಗ್ ಮಷಿನ್ ಎಲ್ಲ ತರಿಸ್ತೀವಿ ಸರ್. ಬೇರೆ ULB sir. Diesel ಅವ್ರು ಬರ್ಬೇಕಾದ್ರೆ ಒಂದ್ಸಲ ಹಾಕೊಂಡ್ ಬರ್ತಾರೆ ಸರ್. ಇಲ್ಲಿ ಉಳಿದ 8 ದಿವಸ ಕೆಲಸ ಮಾಡ್ಬೇಕಾದ್ರೆ ಇನ್ನೂ ಸ್ವಲ್ಪ ಡೀಸೆಲ್ ಎಲ್ಲ ಬಿಯರ್ ಮಾಡ್ತಾರೆ.
ಅಲ್ಲ, ಈಗ
ಸರ, ನಾವು ಕೇಳ್ತೇವ್ರಿ 4 ವರ್ಷ ಸರ. ಯಾಕಂದ್ರ ಹೋದ ವರ್ಷನೂ ಅಲ್ಲಿ ಅದನ್ನೇ ಕೇಳಿದೇವ್ರಿ, ಮತ್ತ ಅದ್ರ ಅಚ್ಚಿ ವರ್ಷನೂ ಅಲ್ಲೇ ಇಲ್ಲೇ ಕೇಳಿದ್ವಿ ಸರ್. ಇದೇ ಇದ್ರೊಳಗರಿ ಅದು ಯಾಕೆ ಕಾರ್ಯರೂಪಕ್ಕೆ ಬರೋದು ಸ್ವಲ್ಪ ಹೇಳಕ್ ಸರ್. ಅದಕ್ಕೆ ಸಂಬಂಧಪಟ್ಟಾರ ಯಾರಾದ್ರೂ ಅದನ್ನ ಹೇಳಿ ಸರ್. ಅವರಿಗೆ ನಾವು ಊರವ್ರು ಎಲ್ಲಾರು ಕೂಡಿ ಅವ್ರಿಗೆ ನೋಟಿಸ್ ಕೊಟ್ಟು ಸರ್, ನಾವು ಇದು ಮಾಡ್ತೇವೆ ಸರ್. ಅದನ್ನ ಸ್ವಲ್ಪ ನಾವು ಪ್ಲೀಸ್ ಹೇಳ್ರಿ. ಯಾಕಂದ್ರೆ ಈಗ ಕಾಕತಿ ಅಂತ ಸರ ಬಂದ್ರೆ ಏನಾಗ್ತೈತಿ, ಕಾಕತಿ ಇಲ್ಲಿ ಐತಪ್ಪ ಅಂತ ಗೊತ್ತಾಕೈತ್ರಿ. ಮತ್ತ ಈ ಹುಬ್ಳಿ ಅಂತ ಬಂದ್ರೆ ಹುಬ್ಳಿ ಐತಪ್ಪ ಅಂತ ಗೊತ್ತಾಕೈತಿ ಸರ. ಇದೇನಾಗೈತ್ರಿ, ಪ್ರತಿ ವರ್ಷನೂ ಕತ್ತಲಾಗನ ದಾಟಿ ಬಿಡುತ್ತೆ ಸರ. ಇದೇನಾಗ್ಬೇಕಂತಂದ್ರೆ ಬೀದಿ ಅದ ಹೈವೇ ರೋಡ್ ಲೈಟ್ ಅದಾವಲ್ಲ ಸರ, ಅದ ಲೈಟ್ ಆಗ್ಬೇಕಂತಂದ್ರೆ 4 ವರ್ಷ ಸರ ಕೇಳಾಕತ್ತ ಅದಾಗಬಾರ್ದು ಅದನ್ನ.
ವಾಟರ್ ಬಿಲ್ ಇದಾಗಿಲ್ಲ ಸರ್. ಏಜೆನ್ಸಿ ಕೊಟ್ಟಿದ್ವಿ, ಅವ್ರಿಗೆ ಪೇಮೆಂಟ್ ಆಗಿಲ್ಲ ಸರ್.
ಇಲ್ಲ, ಅದೇ ಓವರ್ ಆಲ್ ಆಗಿ ಹೇಳ್ಬಿಡ್ತೀನಿ. ಎಲ್ಲ ಏನಿದೆ ಅಂದ್ರೆ ಟೋಟಲ್ ಪೆಂಡೆನ್ಸಿ ಸದ್ಯ ನಮ್ಗೆ ಬಿಲ್ ಬಾಕಿ ಇರೋದನ್ನೇ 1 crore 2 lakhs ಐತಿ. ಅದ್ರಲ್ಲಿ ತಮ್ಮದು ಹಾರ್ಟಿಕಲ್ಚರ್, ಹೆಸ್ಕಾಂ, KSRTC, ಆಮೇಲೆ ಇವ್ರದ್ದು ಚೀಫ್ ಆಫೀಸರ್ ಅವರು ಎಲ್ಲ ಎಲ್ಲ ಡಿಪಾರ್ಟ್ಮೆಂಟ್ ಬಂದವು. ಅದು ಇನ್ಕ್ಲೂಡ್.
ಈ ಸಂದರ್ಭದಲ್ಲಿ ನಮ್ಮ ನ್ಯೂಸ್ ಸಮೂಹದ ರಾಜ್ಯ ಉಪ ಸಂಪಾದಕ ಬಸವರಾಜ್ ನಡೆಸಿದ ಸಂವಾದದಲ್ಲಿ ಮಾತನಾಡಿದ ಜಿಲ್ಲಾ ಉಸ್ತುವಾರಿ ಸಚಿವ ಸತೀಶ್ ಜಾರಕಿಹೊಳಿ ಕಿತ್ತೂರು ಉತ್ಸವ ಹಾಗೂ ಪ್ರತ್ಯೇಕ ಸಚಿವಾಲಯ ಸ್ಥಾಪನೆ ಹಾಗೂ ನವೆಂಬರ್ ಕ್ರಾಂತಿ ಬಗ್ಗೆ ಮಾತನಾಡಿದ್ದಾರೆ. ಈ ಸಂದರ್ಭದಲ್ಲಿ ಕಿತ್ತೂರು ಕರ್ನಾಟಕಕ್ಕೆ ಪ್ರತ್ಯೇಕ ಸಚಿವಾಲಯ ಸ್ಥಾಪನೆ ಹಾಗೂ ವಾಯುವ್ಯ ಕರ್ನಾಟಕ ಸಾರಿಗೆ ಸಂಸ್ಥೆಗೆ ಕಿತ್ತೂರು ಚೆನ್ನಮ್ಮ ಸಾರಿಗೆ ಸಂಸ್ಥೆ ಹೆಸರು ನೀಡಲು ನಮ್ಮ ನ್ಯೂಸ್ ಸಮೂಹ ರಾಜ್ಯ ಉಪ ಸಂಪಾದಕ ಬಸವರಾಜ್ ಜಿಲ್ಲಾ ಉಸ್ತುವಾರಿ ಸಚಿವ ಸತೀಶ್ ಜಾರಕಿಹೊಳಿ ಅವರಿಗೆ ಮನವಿ ಸಲ್ಲಿಸಿದ್ದಾರೆ.
ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಸತೀಶ್ ಜಾರಕಿಹೊಳಿ ಸಾಹೇಬರಿಗೆ ನನ್ನ ಮನವಿ. ಈಗ ಕಿತ್ತೂರು ಉತ್ಸವ ಸಂದರ್ಭದಲ್ಲಿ ಏನು ಕಿತ್ತೂರು ಕರ್ನಾಟಕ ಅಂತ ಹೇಳ್ಬಿಟ್ಟು ಘೋಷಣೆ ಮಾಡಿದ್ರು. ಈಗ ಈ ಕಿತ್ತೂರು ಉತ್ಸವ ಸಂದರ್ಭದಲ್ಲೇ ಒಂದು ರೀತಿ ಪ್ರತ್ಯೇಕ ಕಿತ್ತೂರು ಕರ್ನಾಟಕಕ್ಕೆ ಸಚಿವಾಲಯ ಮಾಡ್ಬೇಕು ಸರ್, ಒಂದನೇದು. ಎರಡನೇದು, ಈಗ ವಾಯುವ್ಯ ಕರ್ನಾಟಕ ಸರ್ಕಾರ ಅಂತ ಇದೆ, ಸಾರಿಗೆ ಸಂಸ್ಥೆ ಅಂತ ಇದೆ, ಅದಕ್ಕೆ ಕಿತ್ತೂರು ಕರ್ನಾಟಕ ಸಾರಿಗೆ ಸಂಸ್ಥೆ ಅಂತ ಮಾಡ್ಬೇಕು ಸರ್.
ಕಿತ್ತೂರು ರಾಣಿ ಚೆನ್ನಮ್ಮ ಸಂಸ್ಥೆ. ವಿಶೇಷವಾಗಿ ಮೂರನೇದು, ಈಗ ಕಿತ್ತೂರು ಉತ್ಸವ ಬರೀ ಕಿತ್ತೂರಲ್ಲಿ ಮಾತ್ರ ಇದಾಗ್ತಾ ಇದೆ. ಹಲವಾರು ಸಂಸ್ಥಾನಗಳ ಹಲವಾರು ಸ್ಥಳಗಳಿದಾವೆ. ಮಣ್ಣೂರಾಯ್ತು, ಹೀಗೆ ಸಂಸ್ಥಾವಿ ಮತ್ತೆ ದೇಶಗಳು ಎಲ್ಲ ಇದಾವೆ ಸರ್. ಬರೇ ಅವೆಲ್ಲ ಪಾಳ್ದಿದ್ದಾವೆ, ಸಾಕಷ್ಟು ಒಂದು ಶಿಥಿಲಗೊಳ್ತವೆ ಸರ್ ದಿನ ದಿನ. ಹಾಗಾಗಿ ಪ್ರಾಚ್ಯವಸ್ತು ಇಲಾಖೆಯವರು ದಯವಿಟ್ಟು ಅದನ್ನ ಸ್ವಲ್ಪ ಅದೆಲ್ಲ ಕ್ಲೀನ್ ಮಾಡಿ ಅವು ಒಂದು ಬೋರ್ಡ್ ಹಾಕಿದ್ರೆ ಖಂಡಿತ ಅವು ಉಳಿತವೆ ಅಂತಕ್ಕಂಥದ್ದು ನನ್ನ ಪ್ರಶ್ನೆ. ಇನ್ನ ನಾಲ್ಕನೇ ಪ್ರಶ್ನೆ ಏನಪ್ಪಾ ಅಂತಂದ್ರೆ, ಈ ಅಧಿವೇಶನ ಇದ್ರೊಳಗೆ ಉತ್ಸವ ಸಂದರ್ಭದಲ್ಲಿ ಈ ಭಾಗದಲ್ಲಿ ಕಲಾವಿದರುಗಳಿಗೆ ಪಾಪ ಶೌಚಾಲಯ ಸಮಸ್ಯೆ ತುಂಬಾ ಆಗ್ತಾ ಇತ್ತು ಸಾಕಷ್ಟು. ದಯವಿಟ್ಟು ಅದನ್ನ ಸರಿಪಡಿಸಬೇಕಾಗಿ ನಾನು ವಿನಂತಿಸ್ಕೊಳ್ತೇನೆ. ನಮಸ್ಕಾರ. ಇದರ ಪೂರ್ವಭಾವಿ ಸಭೆ ನಡೆದಿದೆ. ವಿಶೇಷವಾಗಿ ಮಾನ್ಯ ಜಿಲ್ಲಾ ಉಸ್ತುವಾರಿ ಕೃಷ್ಣ ಸತೀಶ್ ಜಾರಕಿಹೊಳಿ ಸಾಹೇಬ್ ಸಿಕ್ಕಿದ್ದಾರೆ. ಸರ್ ನಮಸ್ತೆ. ಎಳ್ಳೂರು
ಒಂದನೇ ಉತ್ಸವನ ಇದೇ 23, 24, 20ರಂದು ಕಿತ್ತೂರಿನಲ್ಲಿ ಅತಿ ಒಳ್ಳೆಯ ರೀತಿಯಿಂದ ಕಾರ್ಯಕ್ರಮ ಮಾಡಲಿಕ್ಕೆ ಇವತ್ತು ಎಲ್ಲರ ಸಮ್ಮುಖದಲ್ಲಿ ಒಂದು ಸಭೆ ಆಗಿದೆ. ಆ ಸಭೆಯಲ್ಲಿ ಬಹಳಷ್ಟು ಸಲಹೆ ಸೂಚನೆ ನೀಡಿದ್ದಾರೆ. ಅದನ್ನು ಕೂಡ ಅಳವಡಿಸಿಕೊಂಡು ಒಳ್ಳೆಯ ರೀತಿಯಿಂದ ಉತ್ಸವ ಮಾಡಲಿಕ್ಕೆ ಜಿಲ್ಲಾಡಳಿತ ತಯಾರಿ ಮಾಡ್ತಾ ಇದೆ.
ಸರ್, ಈಗ ಪ್ರತ್ಯೇಕವಾಗಿ ಕಿತ್ತೂರು ಕರ್ನಾಟಕಕ್ಕೆ ಸಚಿವಾಲಯ ಆಗ್ಬೇಕು ಅಂತ ಹೇಳ್ಬಿಟ್ಟು ಒಂದು ಕೂಗಿದೆ.
ಇದೆ. ನಿನ್ನೆ ಕೂಡ ಸಿಎಂ ಬಂದಾಗ ಗಮನ ಸೆಳೆದಿದ್ದಾರೆ ಬಹಳಷ್ಟು ಜಿಲ್ಲಾ ಮುಖಂಡರು. ನಾವು ಕೂಡ ಅದನ್ನು ಸ್ಟಡಿ ಮಾಡ್ತೀವಿ, ಯಾವ ರೀತಿ ಅದು ಏನಂತ ಮಾಡಿಸ್ಲಿಕ್ಕೆ ಪ್ರಯತ್ನ ಮಾಡ್ತೀವಿ.
ನವೆಂಬರ್ ಕ್ರಾಂತಿ ಇದಾಗ್ತಾ ಇದೆ ಸರ್. ಇಂಥ ಸಂದರ್ಭದಲ್ಲಿ ತಮಗೇನಾದ್ರು ಇದು ಬರ್ಬೋದು ಸರ್ ಸಿಎಂ?
ಇಲ್ಲ, ಅದು ಆಮೇಲೆ ನೋಡೋಣ.
ವರದಿ ಬಸವರಾಜ್, ರಾಜ್ಯ ಉಪಸಂಪಾದಕರು.